ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಲಾಸ್ಟ್ ಸಂಡೇ ವ್ಲಾಗು. ನಂದು ತುಂಬ ದಿನದಿಂದ ಒಂದು ಆಸೆ, ತುಂಬ ಅಂದರೆ ತುಂಬ ಒಂದು ಆಸೆ ಇತ್ತು, ಅದನ್ನು ನೆರವೇರಿಸುವಂಥ ದಿನ ಇವತ್ತು. ಯಾಕಂದರೆ ಇದು ನನ್ನ ಮೆಟರ್ನಿಟಿ ಶೂಟು. ನಂಗೆ ತುಂಬ ಅಂದರೆ ತುಂಬ ಆಸೆ ಇತ್ತು ಇದೊಂದು ಮಾಡಿಸ್ಕೋಬೇಕು ನನ್ನ ಲೈಫಲ್ಲಿ. ಯಾಕಂದರೆ ನಮ್ಮ ಲ ಮದುವೆ ಟೈಮಲ್ಲಿ ನಮಗೆ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಆ ಥರ ಎಲ್ಲ ಏನೂ ಮಾಡಿಸ್ಕೊಂಡಿರಲಿಲ್ಲ. ಆ ಟೈಮಲ್ಲಿ ನಮ್ಮ ಮದುವೆ ಟೈಮಲ್ಲಿ ಈ ಥರ ಮೆಟರ್ನಿಟಿ ಶೂಟು ಹಾಗೆ ಪ್ರೀ ವೆಡ್ಡಿಂಗ್ ಶೂಟು ಆ ಥರ ಎಲ್ಲ ಏನೂ ಇರಲಿಲ್ಲ. ಹಾಗೆಯೇ ತುಂಬ ಅಂತಾರೆ ಇದಕ್ಕೆ ಸಿಕ್ಕಾಪಟ್ಟೆ ಆಸೆ ಇಟ್ಕೊಂಡಿದ್ದೆ. ಅಂತೂ ನನ್ನ ಹಸ್ಬೆಂಡು ಇದನ್ನು ನನಗೆ ನೆರವೇರಿಸಿ ಕೊಟ್ಟರು. ಹಾಗೆಯೇ ಫಸ್ಟು ನಾವು ಸೆಲೆಕ್ಟ್ ಮಾಡ್ಕೊಂಡಿರೋ ಸ್ಟುಡಿಯೋ ಬಂದು ಪಿಕ್ಚರ್ ಪೊಯಿಟ್ ಅಂದರೆ ಬೇಬಿ ಪ್ರಾಪ್ ಸ್ಟುಡಿಯೋ. ಇದು ಶಿವಮೊಗ್ಗದಲ್ಲಿದೆ, ಸವಳಂಗ ರೋಡು. ಹಾಗೆಯೇ ಇಲ್ಲಿ ನಾವು ಒಂದು ಪ್ಯಾಕೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇದು ನಾವು ಇನ್ನು ಬೇರೆ ಕಡೆ ಎಲ್ಲ ಕೇಳಿದ್ವಿ, ಅವ್ರ ಮನೆಗೇ ಬಂದು ಮಾಡಿಕೊಡ್ತೀನಿ ಅಂತೆಲ್ಲ ಹೇಳಿದರು. ಬಟ್ ಏನಂದರೆ ನನಗೆ ಗೌನ್ಸಿಂದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗಾಗಿ ನಾನು ಇಲ್ಲೇ ಮಾಡಿಸ್ಕೊಂಡೆ. ಹಾಗೆಯೇ ನಾನು ಮೇ ನನಗೆ ಮೇಕಪ್ ಮಾಡಿಕೊಟ್ಟಿದ್ದು ಅಶ್ವಿನಿ ಅಕ್ಕ ಅಂತ ಹೇಳಿ. ಇವರು ತುಂಬ ಚೆನ್ನಾಗಿ ನೀಟಾಗಿ ಸಬ್ಟೈಲಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ತುಂಬ ಅಫೋರ್ಡಬಲ್ ಕೂಡ ಇವ್ರದ್ದು ಪ್ರೈಸು. ನನಗೆ ಮನೆಗೆ ಬಂದು ಫಸ್ಟು ಮೇಕಪ್ನೆಲ್ಲ ಮಾಡಿದರು. ಹಾಗೆಯೇ ಫಸ್ಟು ನಾನು ವೇರ್ ಮಾಡಿದ್ದು ಟ್ರೆಡಿಷ್ನಲಲ್ಲಿ ಯಾವುದಾದ್ರೂ ಒಂದು ಫೋಟೋಸ್ ಇರಲಿ ಅಂತ ಹೇಳಿಬಿಟ್ಟು ಫಸ್ಟು ನಾನು ಸ್ಯಾರಿನ ವೇರ್ ಮಾಡಿದ್ದೆ. ಅದಾದಮೇಲೆ ಈ ಥರ ಗೌನ್ಸ್ನ ವೇರ್ ಮಾಡಿದ್ದೆ. ಅದಕ್ಕೆ ಹೇರ್ ಸ್ಟೈಲೆಲ್ಲ ಚೇಂಜ್ ಮಾಡಬೇಕಾಗಿತ್ತು ಅಂತೇಳಿ ನಾನು ಅವ್ರಿಗೇನೆ ಬರೋದಕ್ಕೆ ಹೇಳಿದ್ದೆ. ನಾನು ಸ್ಯಾರಿ ಹಾಗೆ ನನ್ನ ಹಸ್ಬೆಂಡ್ ಬಂದು ಪಂಚೆ ಮತ್ತು ಶರ್ಟ್ನ ವೇರ್ ಮಾಡಿದ್ದು. ಅದಾದಮೇಲೆ ಅವರು ಶರ್ವಾನಿನ ವೇರ್ ಮಾಡಿದರು. ಅದೆಲ್ಲ ನಮ್ಮ ಮದುವೆದು. ಬಟ್ ಅವ್ರಿಗೆ ಫಿಟ್ಟಿಂಗ್ ಹೇಗಾಯಿತು ಅನ್ನೋದೇ ನಮಗೆ ಈಗಲೂ ಆಶ್ಚರ್ಯ. ಯಾಕಂದರೆ ಅವ್ರದ್ದು ಸ್ವಲ್ಪ ಹೊಟ್ಟೆ ಎಲ್ಲ ಬಂದುಬಿಟ್ಟಿದೆ ಹಾಗಾಗಿ. ಹಾಗೆ ನೆಕ್ಸ್ಟ್ ಥೀಮ್ ಬಂದು ನಮ್ಮದು ಈ ಥರ ಗೌನು ಅವ್ರದ್ದು ಬ್ಲೇಸರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು. ಫೋಟೋಶೂಟ್ ಎಲ್ಲ ತುಂಬ ಚೆನ್ನಾಗಾಯಿತು. ಆದರೆ ನಮಗೆ ಬೆಳಿಗ್ಗೆ ಹತ್ತುವರೆಗೆ ಬರೋಕ್ಕೆ ಹೇಳಿದವರು, ನಾವು ಹೋಗಿದ್ದು ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆ ಆಗಿತ್ತು. ಯಾಕಂದರೆ ನನ್ನ ಹಸ್ಬೆಂಡ್ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದರು. ಇವಾಗ ಅವರು ಸ್ವಲ್ಪ ಆ ಒಂದು ರೀಸನಿಂದ ನಾನು ಕೂಡ ಇನ್ನು ಯಾವುದೇ ಥರ ಫೋಟೋಸ್ನೆಲ್ಲ ಸೆಲೆಕ್ಟ್ ಮಾಡಿಲ್ಲ. ಒಂದು ಸತಿ ಅವ್ರು ಫ್ರೀ ಮಾಡ್ಕೊಂಡ್ಮೇಲೆ ಫೋಟೋಸ್ನೆಲ್ಲ ಸೆಲೆಕ್ಟ್ ಮಾಡಿ ನಾವು ಕೂಡ ಅದನ್ನು ಎಡಿಟಿಂಗ್ ಕೊಡಬೇಕಲ್ವ, ನಮಗೆ ಯಾವ ಫೋಟೋಸ್ ಬೇಕು ಅಂತ ಹೇಳಿಬಿಟ್ಟು. ಒಂದು ಸತಿ ನನಗೇನಾದರೂ ಸಾಫ್ಟ್ ಕಾಪಿ ಎಲ್ಲ ಸಿಕ್ಕಿದ್ರೆ ನಾನು ಕೂಡ ನಿಮ್ಮ ಜೊತೆಲ್ಲ ಶೇರ್ ಮಾಡ್ತೀನಿ, ಹೇಗಿತ್ತು ಅಂತೇಳಿ ನೀವು ಕೂಡ ತಿಳಿಸಿ.
ನನಗಂತೂ ಲಾಸ್ಟಲ್ಲಿ ಯಾವಾಗಪ್ಪ ಮುಗಿಯತ್ತೆ ಇದೆಲ್ಲ ಅಂತ ಅನ್ನಿಸ್ಬಿಟ್ಟಿತ್ತು. ಯಾಕಂದರೆ ಅಷ್ಟು ಪೇಷನ್ಸೇ ಇರಲಿಲ್ಲ ನನಗೆ ನಿಲ್ಲೋದಕ್ಕೂ ಕೂಡ.
ಫ್ರೆಂಡ್ಸ್, ಫೈನಲಿ ಫೋಟೋಶೂಟ್ ಮುಗೀತು ನನ್ನ ಆಸೆಯಂತೆ. ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಆಗಿಬಿಟ್ಟಿದೆ. ಅಂದರೆ ಇಲ್ಲಿ ಸ್ಪ್ರೆಡ್ ಅನ್ನೋದಕ್ಕಿಂತ ಇಲ್ಲೊಂದು ಸ್ವಲ್ಪ I makeup ನಾನೇ ಮಾಡಿಸ್ಕೊಂಡಿದ್ದೀನಿ. ಫುಲ್ಲು ಸುಸ್ತಾಗಿ ನಿಲ್ಲಕ್ಕೂ ಶಕ್ತಿ ಇಲ್ಲ, ಹಾಗಾಗ್ತಿದೆ. ಹೋಗ್ತಾ ಒಂದು ಸ್ವಲ್ಪ ಜ್ಯೂಸ್ ಏನಾದರೂ ಕುಡ್ಕೊಂಡು ಹೋಗಬೇಕು, ಮನೆಗೆ ಹೋಗಿ ಊಟ ಮಾಡಬೇಕು. ಹೆಂಗೆ ಬಂತು ಎಲ್ಲ ಫೋಟೋಸು ಎಲ್ಲ ಆಲ್ಮೋಸ್ಟ್ ರ್ಯಾಪ್ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಎಡಿಟೆಡ್ ಫೋಟೋಸ್ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇವಾಗ ಮನೆಗೆ ಬಂದು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ತೊಗೊಂಡು ಊಟ ಎಲ್ಲ ಮಾಡಿ ಇವಾಗ ಮೇಲ್ಗಡೆ ಬಂದಿದ್ದೀನಿ. ಎಲ್ಲ ಹಾಗೇ ಬಿಟ್ಟು ಹೋಗ್ಬಿಟ್ಟಿದೆ ಬೆಡ್ ಮೇಲೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಬಳೆಗಳೆಲ್ಲ ನೋಡಿ, ಹಸಿರು ಬಳೆ ಹಾಕೊಳ್ಳೋಣ ಅಂದ್ಕೊಂಡಿದ್ದೆ, ಆದರೆ ಅದಕ್ಕೆ ಸೂಟ್ ಆಗುತ್ತೋ ಇಲ್ಲೋ ಅಂದ್ಕೊಂಡ್ಬಿಟ್ಟು ಸ್ವಲ್ಪ ಮ್ಯಾಚಿಂಗ್ ಸಿಮಿಲರ್ಲೇ ಇರಲಿ ಅಂತೇಳಿ ಬ್ಲೂ ಕಲರ್ ಹಾಕೊಂಡು ಹೋಗಿದ್ದೆ. ಇವಾಗೆಲ್ಲ ಎತ್ತಿಡಬೇಕು. ಫಸ್ಟಿಗೆ ಸ್ಟಾರ್ಟಿಂಗ್ ಏನೋ ಖುಷಿ ಇದೆ, ಎಲ್ಲ ಹಾಕೋಗಿರ್ತೀವಿ, ಬಂದು ಕ್ಲೀನ್ ಮಾಡೋದಿರುತ್ತಲ್ಲ, ಅದು ತುಂಬ ಸಂಕಟ. ಅದರಷ್ಟು ಬೇಜಾರು ವಿಚಾರ ಯಾವುದೂ ಇಲ್ಲ. ಇನ್ನು ಅಲ್ಲಿಂದನೂ ಕೂಡ ಹಾಗೆ ಹಾಗೆ ತಗೊಂಬಂದಿದ್ದೀನಿ ಎಲ್ಲ. ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ನಾವು ಹತ್ತುವರೆಗೆ ಹೋಗ್ಬೇಕಾಗಿತ್ತು. ಆಲ್ಮೋಸ್ಟ್ ನಾವು ಹೋಗಿದ್ದು ಎರಡು ಅವರ್, ಎರಡರಿಂದ ಎರಡೂವರೆ ಗಂಟೆ ನಾವು ಲೇಟಾಗಿ ಹೋಗಿದ್ದೀವಿ. ಅಂದರೆ ಸ್ವಲ್ಪ ನನ್ನ ಹಸ್ಬೆಂಡಿಂದ ಏನೋ ಕೆಲಸ ಇತ್ತು, ಹಾಗಾಗಿ ಲೇಟ್ ಆಯಿತು, ಸಾರಿ. ಹಾಗಾಗಿ ಒಂದು ಗಂಟೆಗೇನೋ ನಾವು ಮನೆ ಬಿಟ್ಟಾಗ ಅಲ್ಲಿ ಕರೆಕ್ಟಾಗಿ ಹೋಗೋಷ್ಟೊತ್ತಿಗೆ ಒಂದು ಒಂದೂವರೆ ಆಗೋಗಿತ್ತು. ಹೋಗಿದ ತಕ್ಷಣ ಅವ್ರು ಆಲ್ಮೋಸ್ಟ್ ಎಲ್ಲ ಅಂದರೆ ಸೆಟ್ಟೆಲ್ಲ ಮಾಡ್ಕೊಂಡಿದ್ರು. ಅಂದರೆ ಥೀಮ್ ಇರುತ್ತೆ, ಅಲ್ಲಿ ಕ್ಯಾಮ್ರಾಗಳೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹೋಗಿದ ತಕ್ಷಣ ನನ್ನ ಹಸ್ಬೆಂಡು ಅಂದರೆ ಅವ್ರು ಪಂಚೆ ಉಟ್ಕೊಂಡಿರ್ಲಿಲ್ಲ, ಅಲ್ಲೇ ಹೋಗಿ ವೇರ್ ಮಾಡೋಣ ಅಂತೇಳಿ ಅದನ್ನೆಲ್ಲ ಅಲ್ಲೇ ಹೋಗಿ ವೇರ್ ಮಾಡಿದ್ರು. ಶೂಟ್ ಎಲ್ಲ ತುಂಬ ಚೆನ್ನಾಗಾಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ತದೆ. ಒಂದು ಲೀಟ್ರ್ ನೀರು ಕುಡಿಯೋಕ್ಕೂ ಆಗ ಅಂದರೆ ನೀರು ಕುಡಿಯಲಿಲ್ಲ ನಾನು, ಯಾಕಂದರೆ ಹಿಂಸೆ ಆಗತ್ತಲ್ವಾ. ಹಾಗಾಗಿ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ, ವಾಶ್ರೂಮ್ಗೆ ಹೋಗೋದಿಲ್ಲ, ಅದೆಲ್ಲ ಪ್ರಾಬ್ಲಮ್ ಇರುತ್ತಲ್ವ. ಹಾಗಾಗಿ ನಾನು ನೀರು ಕುಡ್ದಿರ್ಲಿಲ್ಲ, ನಿಲ್ಲಕ್ಕೂ ಶಕ್ತಿ ಆಗ್ತಿರ್ಲಿಲ್ಲ. ಯಪ್ಪ, ಯಾವಾಗಾದ್ರೂ ಇನ್ನೂ ಒಂದು ಥೀಮ್ ಇತ್ತು, ನಾವು ನಾಲ್ಕು ಥೀಮಲ್ಲಿ ಮಾಡ್ಕೋಬೇಕಂದ್ರೆ ಡ್ರೆಸ್ ಚೇಂಜ್ ಮಾಡಿ ಮಾಡ್ಕೋಬೇಕು ಅಂದ್ಕೊಂಡಿದ್ದು, ಆದರೆ ಆಗಿದ್ದೆ ಮೂರು, ಇನ್ನೊಂದು ಬ್ಯಾಲೆನ್ಸ್ ಇತ್ತು. ಅಪ್ಪ ಸಾಕಾಯಿತು, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ನಾನು ಅಲ್ಲಿಗೆ ಕ್ಯಾನ್ಸಲ್ ಮಾಡಿಬಿಟ್ಟೆ. ನೋಡಿ, ಎಲ್ಲ ಹಂಗಂಗೆ ಬ್ಲೌಸ್ ಎಲ್ಲ ಹಂಗಂಗೆ ಬಿಟ್ಟೋಗಿದ್ದೀನಿ. ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಸೆಟಲ್ಡ್ ಆದರೆ ಕ್ಲೀನ್ ಆಗುತ್ತೆ ರೂಮ್ ಕೂಡ.
ಇದೊಂದು ಸ್ವಲ್ಪ ಹೊತ್ತೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ನನ್ನ ಮಗನಿಗೆ ನಾಳೆ ಡ್ಯೂಟಿಗಳು ಬೇರೆ ಇದೆ, ಟ್ಯೂಷನ್ ರಜೆ ಇದೆ ಅವನಿಗೆ. ಹಾಗಾಗಿ ಟ್ಯೂಷನ್ಗೂ ಕೂಡ ಕಳಿಸಿರಲಿಲ್ಲ, ಆದರೆ ಟ್ಯೂಷನು ಕೂಡ ರಜೆ ಇತ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅವನಿಗೆ ಮತ್ತೆ ಓದಿಸ್ಬೇಕು. ಹಾಗೆ ಇನ್ನು ಫೋಟೋಸ್ ಎಲ್ಲ ಏನೂ ಸಿಕ್ಕಿಲ್ಲ ನಮಗೆ. ಪೆನ್ ಡ್ರೈವಲ್ಲಿ ಹಾಕ್ಸ್ಕೊ ಬಂದಿದ್ದೀವಿ ನಾವು, ಇನ್ನೂ ಸೆಲೆಕ್ಟ್ ಮಾಡಬೇಕು, ಇನ್ನು ಅದು ಕೂಡ ನೋಡಿಲ್ಲ. ಸ್ವಲ್ಪ ನಿಧಾನಕ್ಕೆ ನೋಡೋಣ, ರೆಸ್ಟ್ ಎಲ್ಲ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಾಯ್ಸ್ ಎಲ್ಲ ಕೇಳಿಸ್ತಿದೆಯಲ್ಲೋ ಗೊತ್ತಿಲ್ಲ, ಯಾಕಂದರೆ ಸ್ವಲ್ಪ ಡಿಸ್ಟೆನ್ಸ್ ದೂರದಲ್ಲಿದ್ದೀನಿ, ಟ್ರೈಪೋಡ್ ಆ ಕಡೆ ಇದೆ, ಹಾಗಾಗಿ ಎಲ್ಲ ಎತ್ತಿಟ್ಬಿಡ್ತೀನಿ. ಲಾಸ್ಟಲ್ಲಿ ನಾನು ಡೆಲಿವರಿಗೆ ಹೋಗೋ ಟೈಮಲ್ಲಿ ಒಂದ್ಸತಿ ಎಲ್ಲ ಕ್ಲಿಯರ್ ಮಾಡಿ ನೀಟಾಗೆಲ್ಲ ಅರೇಂಜ್ ಮಾಡಿ ಹೋಗಬೇಕು. ಇಲ್ಲಾಂದರೆ ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಇಬ್ಬರು ಸರಿ ಇಲ್ಲ, ಎಲ್ಲ ಕಿತ್ತು ಕಿತ್ತು ಹಾಕ್ಬಿಡ್ತಾರೆ. ಹಾಗೆ ನನ್ನ ಮೇಕಪ್ ಹೇಗೆ ಕಾಣಿಸ್ತಿತ್ತು ಎಲ್ಲ ಕಮೆಂಟ್ ಮಾಡಿ. ನನಗೆ ಯಾವುದೇ ಥರ ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕಾಗಲಿಲ್ಲ, ಯಾಕಂದರೆ ನನಗೆ ವಿಡಿಯೋಸ್ ಮಾಡ್ಕೊಳ್ಳೋಕೆ ಅಲ್ಲೂ ಯಾರೂ ಇರಲಿಲ್ಲ, ಫೋಟೋಗ್ರಾಫರ್ ಒಬ್ಬರೇ ಇದ್ದಿದ್ದು. ಈಗ ಕವನ್ ಅವನಿಗೆ ಹೇಳಿ ಹೇಳಿ ಮಾಡಿಸೋ ಅಷ್ಟೊತ್ತಿಗೆ ನನಗಂತೂ ಸಾಕಾಗೋಯಿತು. ಒಂದ್ಸತಿ ಮಾಡ್ತಾನೆ, ಒಂದ್ಸತಿ ಬಿಡ್ತಾನೆ, ಹಂಗೆ ಮಾಡ್ತಾಯಿದ್ದ. ಹಾಗಾಗಿ ಎಷ್ಟು ವಿಡಿಯೋಸ್ ಎಷ್ಟು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದ್ಸತಿ ನನಗೆ ಸಾಫ್ಟ್ ಕಾಪಿ ಬಂದಮೇಲೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಅದನ್ನೆಲ್ಲ ಅಲ್ಲಿಟ್ಟಿದ್ದೀನಿ ನೋಡಿ. ಆ ಮೂರು ಬ್ಯಾಗ್ನು ಕೂಡ ನಾನು ಕ್ಲಿಯರ್ ಮಾಡಬೇಕು ಇವಾಗ ಫುಲ್ಲು. ಇದೊಂದು ಬ್ಯಾಗ್, ಇದೆರಡು ಬ್ಯಾಗ್ ಇದೆ. ಹಾಗೆಯೇ ಇದೊಂದು ಕವರ್ ಇದೆ. ಒಂದು ನಿಮಿಷ, ಫಸ್ಟ್ ಇದರಲ್ಲಿ ಇರೋದನ್ನೆಲ್ಲ ತಕ್ಕೊಬಿಡ್ತೀನಿ. ನಂದು ಟ್ರೈಪೋಡ್ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಒಂದೊಂದ್ಸತಿ ಪ್ರಾಬ್ಲಮ್ ಆಗುತ್ತೆ. ನನ್ನ ಹಸ್ಬೆಂಡಿಂದ ಮಾತ್ರ ನಾಲ್ಕು ಡ್ರೆಸ್ ಚೇಂಜ್ ಮಾಡ್ದಂಗೆ ಆಯಿತು. ಒಂದು ಶೇರ್ವಾನಿಲೂ ಕೂಡ ವೇರ್ ಮಾಡಿದ್ರು, ಅಂದರೆ ನಾನು ಸ್ಯಾರಿ ವೇರ್ ಮಾಡಿದ್ನಲ್ಲ ಆ ಟೈಮಲ್ಲಿ. ಆದರೆ ಇನ್ನೊಂದು ಮಾತ್ರ ಬ್ಯಾಲೆನ್ಸ್ ಉಳೀತು. ಬಟ್ ನನಗೆ ನಿಲ್ಲಕ್ಕೆ ಪೇಷನ್ಸ್ ಇರಲಿಲ್ಲ, ಫೋಟೋಗ್ರಾಫರ್ ಏನು ತೆಗಿತಾ ಇದ್ರು, ನನಗೆ ನಿಲ್ಲಕ್ಕೆ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಸಾಕು ಅಂದ್ಕೊಂಡು ಸುಮ್ಮನೆ ಆದ್ವಿ. ಹಾಗೆ ಕಬೋರ್ಡಲ್ಲಿರೋ ಬಟ್ಟೆ ಎಲ್ಲ ಇಬ್ಬರು ಕಿತ್ತಾಕ್ಬಿಟ್ಟಿದ್ದಾರೆ. ನಂದೊಂದು ಸ್ವಲ್ಪ ಪರವಾಗಿಲ್ಲ. ಇದು ಇದೆರಡು ಪೋರ್ಷನ್ಸು ನನ್ನ ಮಗಂದು ಮತ್ತು ನನ್ನ ಹಸ್ಬೆಂಡಿದು ಎರಡೂ ಕ್ಲಿಯರ್ ಮಾಡಬೇಕು ನಾನು. ಆದಷ್ಟು ಬೇಗ ಕೆಲಸ ಮುಗಿಸ್ಬಿಡ್ತೀನಿ. ನನಗೇನು ಜಾಸ್ತಿ ಟೈಮೇನಿಲ್ಲ, ಯಾವಾಗ ಅಂತ ಇಲ್ಲ, ಯಾಕಂದರೆ ಕೆಲವೊಂದು ಸಿಚುವೇಶನ್ಸ್ ನಾನು ಶೇರ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಈ ತಿಂಗಳು ಎಂಡ್ ಅಂತ ಅಂದಿದ್ದಾರೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಅಷ್ಟರೊಳಗಡೆ ನಾನು ಇದನ್ನೆಲ್ಲ ಕ್ಲಿಯರ್ ಮಾಡಬೇಕು. ನಾವು ಆಗಸ್ಟ್ ಫಿಫ್ಟೀನ್ ತನಕ ಅಂತ ಹೇಳ್ತಿದ್ದಾರೆ ಡಾಕ್ಟ್ರು, ಬಟ್ ನನ್ನ ಸಿಚುವೇಶನು ನನ್ನ ಕಂಡೀಷನ್ ಮೇಲೆ ಡಿಪೆಂಡು. ಅದಕ್ಕೆ ಅಷ್ಟರೊಳಗಡೆ ಇದೆಲ್ಲ ಕ್ಲೀನ್ ಮಾಡಿ ಫುಲ್ ರೂಮೆಲ್ಲ ಕ್ಲೀನಾಗಿ ಅವನಿಗೆ ಓದೋದು ಅಂದರೆ ಬುಕ್ಸ್ ಎಲ್ಲ ಎಲ್ಲ ಇಡಬೇಕು, ಅದನ್ನೆಲ್ಲ ನೀಟಾಗೆಲ್ಲ ಎತ್ತಿಟ್ಬಿಟ್ಟು ನಾನು ಹೋಗಬೇಕು ಡೆಲಿವರಿಗೆ. ಸದ್ಯಕ್ಕೆ ಹಾಗೆ ಇಟ್ಟಿರ್ತೀನಿ. ಬಟ್ಟೆ ಕಿತ್ತಾಕಳಕ್ಕೆ ಕಿತ್ತಾಕಕ್ಕೆ ಮಾತ್ರ ಎಲ್ರಿಗೂ ಬರುತ್ತೆ, ಬಟ್ ನೀಟಾಗಿ ಯಾರಿಗೂ ಆರ್ಗನೈಸ್ ಮಾಡೋಕ್ಕೆ ಬರೋಲ್ಲ ಅಲ್ವಾ? ಅಂದರೆ ಕಿತ್ ತೊಗೊಬೇಕಾದ್ರೆ ಎಲ್ಲ ಫುಲ್ಲು ಕಿತ್ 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 ಹಾಕ್ತಾರೆ ನನ್ನ ಮನೇಲಂತೂ. ನನ್ನ ಹಸ್ಬೆಂಡು ಅಷ್ಟೇ, ನನ್ನ ಮಗ ಪರವಾಗಿಲ್ಲ, ಅವನಿಗೆ ನಾನೇ ಬಟ್ಟೆ ಕೊಡೋದ್ರಿಂದ. ಆದರೆ ಈ ಸತಿ ಒಂದು ಬಟ್ಟೆ ಮಿಸ್ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಕಿತ್ತಾಕ್ಬಿಟ್ಟಿದ್ದೆ. ಈಗ ಕ್ಲೀನ್ ಮಾಡ್ತೀನಲ್ಲ ಅಂತ ಹೇಳಿ. ಗಾಯ್ಸ್, ಫೈನಲಿ ಎಲ್ಲ ಸೆಟಲ್ ಡೌನ್ ಮಾಡಾಯಿತು. ಒಂದಷ್ಟು ಬಟ್ಟೆಗಳಂದರೆ ಇವತ್ತು ಹಾಕೊಂಡು ಹೋಗಿದ್ದು ನನ್ನ ಹಸ್ಬೆಂಡು ಮತ್ತು ನನ್ನ ಮಗಂದು, ನಂದು ಸ್ವಲ್ಪ ಬಟ್ಟೆಗಳೆಲ್ಲ ವಾಶಿಗೆ ಹಾಕಿದ್ದೀನಿ. ಇವಾಗ ಎಲ್ಲ ಸೈಡಿಗೆ ಇಟ್ಟಿದ್ದೀನಿ, ಯಾಕಂದರೆ ಇವಾಗ ಮಳೆ ಇರೋದ್ರಿಂದ ಮಳೆ ನೋಡಿಕೊಂಡು, ಅಂದರೆ ಯಾವಾಗ ಬಿಟ್ಟಿರುತ್ತೆ ಅಂಥ ಟೈಮಲ್ಲಿ ನೋಡಿಕೊಂಡು ಒಗೆಯೋದಕ್ಕೆ ಹಾಕಬೇಕು. ಇವಾಗ ಸ್ವಲ್ಪ ಮೇಕಪ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಡೈರೆಕ್ಟ್ ನಾವು ಹೋಗಿ ಸೊ ಫೇಸ್ ವಾಶು ಅಥವಾ ಸೋಪನ್ನ ಯೂಸ್ ಮಾಡೋಕ್ಕಿಂತ ಈ ಥರ ಕೊಬ್ಬರಿ ಎಣ್ಣೆ ಮಾಡ್ಕೊಂಡು ನೀಟಾಗಿ ಈ ಥರ ಎಲ್ಲ ಕಡೆ ಮಸಾಜ್ ಮಾಡಿಕೊಂಡ್ರೆ ಇವಾಗ ನಮಗೆ ಎಕ್ಸ್ಟ್ರಾ ಇಲ್ಲಿ ಐಲೈನರ್ ಇರುತ್ತಲ್ಲ, ಹಾಗೆಯೇ ಐ ಶಾಡೋದು ಏನೇನು ಹಾಕಿರ್ತಾರಲ್ಲ I makeup, ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ.
ಹಾಗೆಯೇ ನಾವು ನೈಟ್ ಮಲಗೋ ಟೈಮಲ್ಲಿ ಕೊಬ್ಬರಿಯನ್ನು ಹಚ್ಕೊಂಡು ಒಂದು ಐದು ನಿಮಿಷದಿಂದ ಒಂದು ಮಿನಿಮಮ್ ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ, ನಿಮ್ಗೆ ಎಷ್ಟು ನಿಮಿಷ ಆಗುತ್ತೋ ಅಷ್ಟು ಮಸಾಜ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಸ್ಕಿನ್ನು ಕೂಡ. ಬಟ್ ನಾನು ಏನು ಮಾಡ್ತೀನಿ ಅಂದರೆ ಒಂದು ಸತಿ ಹಚ್ಚುತ್ತೀನಿ, ಹಾಗೆಯೇ ಬಿಡ್ತೀನಿ. ಹಾಗಾಗಿ ನಾನು ಯಾವುದೂ ನೀಟಾಗಿ ಮಾಡ್ಕೊಳ್ಳೋದಿಲ್ಲ. ಎಷ್ಟು ನೀಟಾಗಿ ಎಲ್ಲ ಕಡೆಯೂ ಬಂದಿದೆ ಮೇಕಪ್ಪು ನೋಡಿ. ಇದೆಷ್ಟು ಐಲೈನರ್ ಇದೆಲ್ಲ ಅಲ್ಲಿ ಏನೇನು ಅಂದರೆ ಅಪ್ಲೈ ಮಾಡಿರ್ತಾರಲ್ಲ ಅದೆಲ್ಲ ನೀಟಾಗಿ ಬಂದಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಆದರೆ ಇವಾಗ ಸ್ವಲ್ಪ ಎದ್ದು ನಾನು ಫ್ರೆಶ್ ಅಪ್ ಆಗಲೇಬೇಕು, ಯಾಕಂದರೆ ನನ್ನ ಮಗನಿಗೆ ಓದಿಸ್ಲೇಬೇಕು. ನಾಳೆ ಡ್ಯೂಟಿ ಇದೆ, ಅವನಿನ್ನ ಪ್ರಾಕ್ಟೀಸ್ ಮಾಡಿಲ್ಲ. ಈ ಥರ ಮಕ್ಳದ್ದೊಂಥರ ಟೆನ್ಷನ್ ಇದ್ದರೆ ರೆಸ್ಟ್, ಅಯ್ಯೋ ರೆಸ್ಟ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಮಕ್ಳನ್ನು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಬಟ್ ಅವ್ನು ಮಾಡ್ತಾನೆ, ನಾನೇನು ತುಂಬ ಓವರ್ ಕೇರ್ ಮಾಡೋಕ್ಕೆ ಹೋಗ್ತೀನಿ, ಅದಕ್ಕೆ ಎಲ್ಲರೂ ಬೈತಾರೆ, ನನ್ನ ಹಸ್ಬೆಂಡು ಮತ್ತು ನಮ್ಮಮ್ಮ ಎಲ್ಲ. ಹಿಂಗೆ ಆಗಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಇವಾಗ ನಾನು ವಾಶ್ ಮಾಡಿಕೊಂಡ್ರೆ ಫುಲ್ಲು ನೀಟಾಗಿ ಹೋಗ್ಬಿಡುತ್ತೆ. ಅದೇ ನಾನು ಹಾಗೆ ಹೋಗಿ ಫೇಸ್ ವಾಶ್ ಹಾಕೊಂಡು ಮುಖ ತೊಳಿತೀನಿ ಅಂದರೆ ಇಷ್ಟು ಕ್ಲಿಯರಾಗಿ ಹೋಗ್ತಾನೆ ಇರಲಿಲ್ಲ. ಇವಾಗ ಹೋಗಿ ಮುಖ ತೊಳ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇವಾಗ ಜಸ್ಟ್ ಮುಖ ಎಲ್ಲ ತೊಳೆದಾಯ್ತು. ಕೆಲವೊಂದ್ಸತಿ ಈ ಥರ ಏನಾದರೂ ಮಾತಾಡ್ತಿದ್ದಾಗ, ಇಲ್ಲಾಂದರೆ ಬೇರೆಯವ್ರ ಹತ್ರ ಮಾತಾಡ್ತಿದ್ದಾಗ ಗಂಟ್ಲು ಕಟ್ತಾ ಬಂದ್ಬಿಟ್ಟು ಕೆಮ್ಮು ಬಂದ್ಬಿಡುತ್ತೆ. ಅವಾಗ ಆ ಕಡೆ ಮಾತಾಡೋದಕ್ಕೂ ಆಗಲ್ಲ, ಈ ಕಡೆ ಬಿಡೋದಕ್ಕೂ ಆಗಲ್ಲ ಅನ್ನೋಂಗಾಗುತ್ತೆ. ನೋಡಿ ಕಂಪ್ಲೀಟಾಗಿ ಇವಾಗ ಹೋಗಿದೆ.
ಏನು
ಒಂದು ಸ್ವಲ್ಪ ಮಾಯಿಶ್ಚರ್ ಅಂದರೆ ಟೋನರ್ನ ಹಾಕ್ಕೊಂಡು ಬಿಟ್ಬಿಡ್ತೀನಿ.
ಹಾ ಏನು
ರೀಸೆಂಟಾಗಿ ಒಂದು ಫೋರ್ ಫೈವ್ ಮಂತ್ಸ್ ಆಯ್ತೇನೋ ಪ್ಲಮ್ ಅವ್ರದ್ದು ಟೋನರ್ನ ಯೂಸ್ ಮಾಡ್ತೀನಿ.
ಅಕ್ಕ ಅಕ್ಕಲೇ ಅಮ್ಮ
ಹ್ಞೂ
ನಿನಗೆ.
ಈಗ ಏನೇನೂ ಅಪ್ಲೈ ಮಾಡಲ್ಲ ನಾನು.
ಏ
ನನ್ನ ಮಗ ನೋಡಿ ಸಾರಿ ಬಾಯಿ ಒಂದು ಕಡೆ ಹೋಗ್ಬಿಡ್ತು.
ಯಾಕ್
ಓದ್ಕೊಳ್ಳೋ ಅಂದರೆ ಬೇಡದೇ ಇರೋದನ್ನೆಲ್ಲ ಮಾಡ್ತಾನೆ.
ನೋಡ್ರಿ ಇಲ್ಲಿ ಫ್ರೆಂಡ್ಸ್, ಸರ್ಕಸ್ ಮಾಡ್ತಾ ಇದ್ದೀನಿ ನಾನು.
ಹ್ಞೂ ಸರ್ಕಸ್ಸು
ಸರ್ಕಸ್.
ನೋಡಿ ರಮೇಶ್ ಹೆಂಗ್ ಸರ್ಕಸ್ ಮಾಡ್ತೀನಿ.
ಏನು ಅನ್ನಿಸ್ತು ಮಗನೇ ಇವತ್ತಿನ ಫೋಟೋಶೂಟು? ಇಷ್ಟ ಆಗಲಿಲ್ಲ? ಏಕೆ ಇಷ್ಟ ಆಯ್ತಾ? ಮತ್ತಿಲ್ಲ ಅಂತೀಯ, ಏನಕ್ಕೆ ಬೋರ್ ಹೊಡಿತೈತಾ?
ಬೋರ್ ಹೊಡಿತೈತೆ. ಹಿಂದೆ ಹೋಗಿ ಮತ್ತೆ ನೋಡ್ತೀನಿ.
ಏನಕ್ಕೆ ಬೋರ್ ಹೊಡಿತಿದೆ?
ಅಲ್ಲೇನಿಲ್ಲ, ಆಟ ಆಡಕ್ಕಿಲ್ಲ, ಏನಿಲ್ಲ, ಬೋರ್ ಹೊಡಿತೈತೆ.
ಆಮೇಲೆ ಇದ್ದಿದ್ದೆ ನಾನು, ನನ್ನ ಹಸ್ಬೆಂಡು, ನನ್ನ ಮಗ, ಹಾಗೆ ಫೋಟೋದು ಅಂದರೆ ಕ್ಯಾಮ್ರಾಮನ್ ಅವರಷ್ಟೇ ಇದ್ದಿದ್ದು, ಇನ್ಯಾರೂ ಇರಲಿಲ್ಲ. ಇವಾಗ ಸಂಡೇ ಎಲ್ಲ ಆಲ್ಮೋಸ್ಟ್ ಅವ್ರ ಶಾಪಲ್ಲಿ ವರ್ಕರ್ಸ್ ಎಲ್ಲ ಯಾರು ಬಂದಿರೋದಿಲ್ಲ ಅಲ್ವಾ? ಹ್ಞೂ ಸಖತ್ ಬೋರ್ ಹೊಡಿತಾ?
ಸಖತ್ ಬೋರ್ ಹೊಡಿತೈತೆ, ಆಟ ಆಡಕ್ಕಿಲ್ಲ, ಏನಿಲ್ಲ.
ಹೋಗ್ಲಿ, ಖುಷಿ ಆಯ್ತಾ? ಹ್ಞೂ ಹ್ಞೂ ಎಷ್ಟು ಖುಷಿ ಆಯಿತು? ಬಾಬು ಬ್ರೋಕರ್ ಬ್ರೋಕರ್.
ಯಾರಮ್ಮ? ಬಾ.